ಸೊ ಆ ರೀತಿ ಇದೆ.
ಒಂದು ಉದ್ಯಮ ಅಂತ ನೀವು ಆರಂಭ ಮಾಡಿದ ಹೇಗೆ? ಅದಕ್ಕೂ ಪೂರ್ವದಲ್ಲಿ ಏನಾದರೂ ನೀವು ಕೆಲಸ ಅಂತ ಹೋಗ್ತಾ ಇದ್ರಾ?
ಆ ಕೆಲಸ ಹೋಗ್ತಾ ಹೋಗ್ತಿದ್ದೆ. 1 ಇಯರು ನಾನು BELಲ್ಲಿ, ನಂದು ಡಿಪ್ಲೊಮೊ ಎಲೆಕ್ಟ್ರಾನಿಕ್ಸು, ಆ ಬೇಸಿಸ್ ಮೇಲೆ BELಲ್ಲಿ 1 ಇಯರ್ ಅಪ್ರೆಂಟಿಸ್ ಆಗಿದೆ.
ಹಾ. ಹ್ಮ್.
ಪ್ರತಿ ವೆಕೇಷನ್ಸಲ್ಲೂ ನಾನು ಬೇರೆ ಬೇರೆ ಕೆಲಸಗಳಿಗೆ ಹೋಗ್ತಾಯಿದ್ದೆ.
ಹ್ಮ್.
ಅದಾದಮೇಲೆ ಕೆಲವು ವ್ಯಾಪಾರಗಳು ಮಾಡಿದೆ.
ಹ್ಮ್.
ಒಂದು ವರ್ಷದ ಮಟ್ಟಿಗೆ ಹೆಂಚು ಮಾರೋದು, ಅದರಲ್ಲೂ ಕೂಡ ನನ್ನ ಕ್ವಾಲಿಟಿ ಕಾನ್ಷಿಯಸ್ಸು, ಅಂದರೆ ಪ್ರೆಸೆಂಟೇಷನ್ನೇ ಒಂಥರ ಇದ್ರಾಗಿರೋದು.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್.
ನಮ್ಮದೆಲ್ಲನೂ ಯೂನಿಫಾರಮ್ ಆಗಿರುತ್ತೆ, ಇದು ಫಂಗಸ್ ಕ್ರಿಯೇಟ್ ಆಗಲ್ಲ ಅನ್ನೋ ಆ ರೀತಿ ಮಾರ್ಕೆಟಿಂಗ್ ಮಾಡಿ ಒಂದು 2 ರೂಪಾಯಿ ಜಾಸ್ತಿನೇ ಕೊಟ್ಟು ಮಾಡೋದು ನಾನು.
ಹ್ಮ್. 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 ಹ್ಮ್ ಹ್ಮ್ ಹ್ಮ್.
ಸೊ ಆ ರೀತಿ ಮಾಡ್ತಿದ್ದೆ.
ಹ್ಮ್.
ಅದಾದಮೇಲೆ ನನಗೆ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯಲ್ಲಿ 1 ಲಕ್ಷ ರೂಪಾಯಿ ಕೊಟ್ಟರು.
ಓಕೆ.
ಅವತ್ತಿನ ದಿನ 1 ಲಕ್ಷ ರೂಪಾಯಿ ಲೋನ್ ಸಿಗುತ್ತೆ ವಿತೌಟ್ ಕೊಲ್ಯಾಟ್ರಲ್ಲು ಅಂತಂದರೆ ಇವತ್ತು 5 ಕೋಟಿನೋ 10 ಕೋಟಿನೋ ಸಿಗ್ದಂಗೆ.
ಹಾ. ಹೌದು ಹೌದು.
ನಮ್ಮ ಮನೇಲಿ ಭಯ ಇತ್ತು, ಬೇಡ ಕಣೋ ಇವೆಲ್ಲ ಇಷ್ಟೊಂದು ಸಾಲ ತೊಗೊಳ್ಳೋದು ಬೇಡ ಅಂತ ಹೇಳೋರು.
ಹ್ಮ್. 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 ಹ್ಮ್.
ನನಗೆ ವಿಧಿ ಇಲ್ಲ, ನುಂಗ್ಲಾರ್ ತುಪ್ಪ 1 ಲಕ್ಷ ಕೊಟ್ಬಿಟ್ಟಿದ್ದಾರೆ ಚೆಕ್ಕು ನನ್ನ ಹೆಸರಿಗೆ, ನಾನು ಅದನ್ನ ವಾಪಸ್ ಕೊಡೋಕ್ಕಾಗೋದು, ಚೆಲ್ಲಕ್ಕೂ ಆಗೋದಿಲ್ಲ, ತೊಗೊಳಕ್ಕೂ ಆಗಲ್ಲ ಅಂತ.
ಹಾ. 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 ಏ. ಹಾ.
ಬಟ್ ಒಂದು ಸೀರಿಯಸ್ನೆಸ್ಸು, ಭಯಭಕ್ತಿ ಇತ್ತು, ಹಾಗಾಗಿ ನಡ್ಕೊಂಡು ಹೋಯ್ತು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಂಗಾಗಿ ಆ ಕಂಪ್ಯೂಟ್ರ್ ಇಟ್ಕೊಂಡು ನಾನು ಇದು JOC ನಾನು ಹೇಳ್ಕೊಡ್ತಾ ಇದ್ದಿದ್ದು.
ಹ್ಮ್.
ನನಗೆ ಸಾಫ್ಟ್ವೇರ್ ಕೋಡಿಂಗು ಅವೆಲ್ಲ ಏನು ಗೊತ್ತಿಲ್ಲ, ಬಟ್ ಜಾಬ್ ಓರಿಯೆಂಟೆಡ್ ಕೋರ್ಸಸ್ ಇದೆಯಲ್ಲ, ಅಂದರೆ ಆ ಕೋರ್ಸ್ ಕಲ್ತ್ಕೊಂಡು ಜೀವನ ಮಾಡ್ಕೋಬೋದು.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆ ರೀತಿ ನಾವು ಇದ್ದಿದ್ದು ಸ್ವಲ್ಪ ಕನ್ನಡ ಬೆಲ್ಟು.
ಕರೆಕ್ಟ್. ಹ್ಮ್.
ನಾನು ಕನ್ನಡದ ಮೇಲೆ ಅಲ್ಲಿಂದನೇ ನನಗೆ ಒಂದು ಸ್ವಲ್ಪ ವಿಶೇಷವಾದ ಒಲವು, ಕನ್ನಡದಲ್ಲೇ ಪಾಠ ಹೇಳ್ಕೊಡೋದು ಆ ಥರ ಆದಾಗ ಜನಕ್ಕೆ ಅದು ಭಾಳ ಸಂತೋಷ ಆಯಿತು.
ಹ್ಮ್. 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 ಹ್ಮ್ ಹ್ಮ್. ಹ್ಮ್.
ಅಲ್ಲಿಂದ ಅಲ್ಲಿಗೆ ಹೋಗಿ ಎಲ್ಲ ತಾಲೂಕುಗಳಲ್ಲೂ ನನ್ನ ಸ್ಟೂಡೆಂಟ್ಸ್ ಇದ್ದಾರೆ. ಬೆಳಗಾಮಲ್ಲಿದ್ದಾರೆ, ಗುಲ್ಬರ್ಗದಲ್ಲಿದ್ದಾರೆ, ಅಥಣಿಲಿದ್ದಾರೆ, ದಾವಣಗೆರೆಯಲ್ಲಿದ್ದಾರೆ, ಹುಬ್ಳಿಲಿದ್ದಾರೆ.
ಹಾ. ಹಾ.
ಎಲ್ಲ ಕಡೆಯೂ ಸ್ಟುಡಿಯೋದವರು, ಪ್ರಿಂಟಿಂಗ್ ಪ್ರೆಸ್ಸವರು ಬೆಂಗಳೂರಿಗೆ ಬಂದು ಒಂದು ತಿಂಗಳು ಉಳ್ಕೊಂಡು ನನ್ನ ಹತ್ರ ಕಲ್ತ್ಕೊಂಡು ಅಲ್ಲೋಗಿ ಸೆಟ್ಲ್ ಆದವರು ನೆಕ್ಸ್ಟ್ ಬರೋದೇ ಅವ್ರ ಮದುವೆಗೆ ಇನ್ವಿಟೇಷನ್ ಕೊಡೋಕೆ ನನಗೆ.
ಹಾ. ಹಾ. ಹಾ.
ಆ ರೀತಿ ಸಾಕಷ್ಟು ಜನದ್ದು ಆ ರೀತಿಯಲ್ಲಿ ಯಾಕಾಯಿತು ಅಂದರೆ ಕನ್ನಡದಲ್ಲಿ ಪಾಠ ಹೇಳ್ಕೊಟ್ಟಿದ್ರಿಂದ ನನಗೂ ಜೀವನೋಪಾಯ ಆಗ್ತಾಯಿತ್ತು, ಜೊತೆ ಜೊತೆಗೆ ಅವ್ರಿಗೂ ಇದಾಗ್ತಿತ್ತು.
ನೋಡಿ ನೋಡಿ. ಹಾ. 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 ಹೌದು ಹೌದು ಹೌದು. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಹಳ್ಳಿಲಿರೋರಿಗೆ ಸ್ಟುಡಿಯೋ ಓಪನ್ ಮಾಡಬೇಕು ಅಂತಂದಾಗ ಇಂಗ್ಲೀಷ್ ಕಲ್ತ್ಕೊಂಡು ಸ್ಟುಡಿಯೋ ಓಪನ್ ಮಾಡಬೇಕು ಅಂದರೆ ಕಷ್ಟ.
ಹ್ಮ್. ಹ್ಮ್. ಹ್ಮ್.
ಪ್ರಿಂಟಿಂಗ್ ಪ್ರೆಸ್ ಆದರೂ ಅಷ್ಟೇ, ನಾವು ಕನ್ನಡದಲ್ಲಿ ಹೇಳ್ಕೊಡ್ತಾಯಿದ್ವಿ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.